ನಿಂದಂತು ನೀತಿ ನಿಪುಣ, ನಿಂದಂತು ನೀತಿ ನಿಪುಣ, ಯದಿ ವಾಸ್ತುವಂತು ಲಕ್ಷ್ಮೀ ಸಮಾವಿಶತು, ಲಕ್ಷ್ಮೀ ಸಮಾವಿಶತು ಗಚ್ಚತು ವಾ ಯಥೇಷ್ಟಂ ಅದ್ವೈವ ವಾ ಮರಣಮಸ್ತು, ಅದ್ವೈವ ವಾ ಮರಣಮಸ್ತು ಯುಗಾಂತರೇ ವಾ ನ್ಯಾಯಾತ್ಪಥಃ ಪ್ರವಿಚಲಂತಿ ಪದಂ ನ ಧೀರಾಃ.
ಸಜ್ಜನರ ಜೀವನ ಸರಣಿಯನ್ನು ಈ ಸುಭಾಷಿತ ಸೊಗಸಾಗಿ ನಮ್ಮ ಮುಂದೆ ಇಟ್ಟಿದೆ. ನಿಂದಂತು ನೀತಿ ನಿಪುಣ ಯದಿವಾಸ್ತುವಂತು. ನೀತಿ ಬಲ್ಲವರು ಬೇಕಾದರೆ ಬೈಲಿ, ಅಥವಾ ಅವರ ವ್ಯವಹಾರವನ್ನು ಜೀವನ ಪದ್ಧತಿಯನ್ನು ನೋಡಿ ಮತ್ತೊಬ್ಬರು ಹೊಗಳಲಿ. ಅವರು ಹೊಗಳಿದರೂ ತೆಗಳಿದರು ಅದಕ್ಕೆ ಉಬ್ಬದೆ ತಗ್ಗದೆ ಲಕ್ಷ್ಮೀಂ ಸಮಾವಿಶತು, ಅವರ ವ್ಯವಹಾರದಿಂದ ನಷ್ಟವೇ ಆಗಲಿ, ಬೇಕಾದಷ್ಟು ಸಂಪತ್ತು ಬರಲಿ, ಸಂಪತ್ತೋ ಬಡತನವೋ ಯಾವುದನ್ನು ಪರಿಗಣಿಸದೆ ಅವರ ದಾರಿಯನ್ನು ಅವರು ಅನುಸರಿಸುತ್ತಾರೆ. ಅದ್ಯೈವವಾ ಮರಣಮಸ್ತು, ತಮ್ಮ ಪ್ರಾಮಾಣಿಕವಾದ ಬದುಕಿನಲ್ಲಿ ಬೇಕಾದರೆ ಇವತ್ತೇ ತನ್ನ ಕೆಲಸದಿಂದ ಮರಣಕ್ಕೆ ಸಿದ್ಧರಾಗಿರ್ತಾರೆ. ಆದರೆ ಮರಣಕ್ಕೆ ಹೆದರಿ ನ್ಯಾಯದ ದಾರಿಯನ್ನು ಬಿಟ್ಟು ಅನ್ಯಾಯದ ಕಡೆಗೆ ಮುಖ ಮಾಡುವುದಿಲ್ಲ. ಅಥವಾ ಕೆಟ್ಟ ಕೆಲಸವನ್ನು ಮಾಡಿದರೆ ದೀರ್ಘಾಯುಷ್ಯ ಬರ್ತದೆ ಅಂತ, ಆದರೂ ದೀರ್ಘಾಯುಷ್ಯದ ಆಸೆಯಿಂದ ತಮ್ಮ ನ್ಯಾಯದ ದಾರಿಯನ್ನು ಬಿಟ್ಟು ಆ ಕಡೆ ಈ ಕಡೆ ಹೋಗುವ ವ್ಯಕ್ತಿತ್ವ ಸಜ್ಜನರದಲ್ಲ. ಹೀಗೆ ಸಜ್ಜನರಾದವರು ಸಂಪತ್ತಿಗೆ ವಿಪತ್ತಿಗೆ, ಸಜ್ಜನರಿಗೆ ಕೆಟ್ಟವರಿಗೆ, ಒಳ್ಳೆಯವರಿಗೆ ಕೆಟ್ಟವರಿಗೆ, ಸ್ತೋತ್ರಕ್ಕೆ ನಿಂದೆಗೆ, ಮರಣಕ್ಕೆ ದೀರ್ಘಾಯುಷ್ಯಕ್ಕೆ ಕುಗ್ಗದೆ ಅಥವಾ ಹಿಗ್ಗದೆ, ಯಾವ ಆಸೆ ಆಮಿಷಗಳಿಗೂ ಬಗ್ಗದೆ ನ್ಯಾಯವಾದ ದಾರಿಯನ್ನು ಬಿಟ್ಟು ಎಂದೂ ಅನ್ಯಾಯದ ದಾರಿಗೆ ಕಾಲಿಡುವುದಿಲ್ಲ. ಇದು ಸಜ್ಜನರಾದವರ ಸ್ವಭಾವ. ನಾಲ್ಕು ಜನ ಹೊಗಳುತ್ತಾರೆ ಅಂತ ಹೊಗಳುವ ದಾರಿಯಲ್ಲಿ ಹೋಗಿ ಅನೈತಿಕ ವ್ಯವಹಾರವನ್ನು ಮಾಡೋದು, ಅಥವಾ ದುಡ್ಡು ಸಿಗ್ತದೆ, ಹಣ ಸಿಗ್ತದೆ, ಐಶ್ವರ್ಯ ಬರ್ತದೆ ಅನ್ನೋ ಕಾರಣಕ್ಕೋಸ್ಕರ ಕೆಟ್ಟ ದಾರಿಯಲ್ಲಿ ನಡೆಯುವುದು, ಇವುಗಳನ್ನು ಎಂದೂ ಮಾಡಬಾರದು. ನಮಗೆ ಅಂತಹ ಕೆಟ್ಟ ಐಶ್ವರ್ಯ ಬೇಡ, ಕೆಟ್ಟ ಜನರಿಂದ ಹೊಗಳಿಸಿಕೊಳ್ಳುವ ಅಗತ್ಯ ನಮಗಿಲ್ಲ. ನಮಗೆ ನಮ್ಮ ದಾರಿ ನಮ್ಮ ಸಾಕ್ಷಿ ಒಪ್ಪುವಂತಿರಬೇಕು. ಹೀಗೆ ಸಾಕ್ಷಿಗೆ ತಕ್ಕುದಾಗಿ ನ್ಯಾಯದ ದಾರಿಯಲ್ಲಿ ನಡೆಯಬೇಕಾದ್ದು ನಮ್ಮ ಕರ್ತವ್ಯ. ಇದು ಈ ಸುಭಾಷಿತ ನಮಗೆ ಹೇಳುವ ಕಿವಿ ಮಾತು.